ಕಷ್ಟ ನೋವು ಪ್ರತಿಯೊಂದು ಜೀವವು ಅನುಭವಿಸಲೇಬೇಕಾಗುತ್ತದೆ ಸ್ನೇಹಿತರೆ. ಈ ಪುಟ್ಟ ಜೀವಿಯ ಜೀವನದಲ್ಲಿ ಕಷ್ಟ ನೋಡಿ ಯಾವ ರೀತಿ ಇದೆ. ಒಂದು ಕಾಲೇ ಇಲ್ಲ, ಆದರೂ ಬದುಕಿಗಾಗಿ ಬದುಕಲೇಬೇಕಲ್ಲ. ಅದಕ್ಕೆ ಈ ಜೀವಿಯು ನೋವು ಮರೆತು ಬದುಕುತ್ತಿದೆ. ಸ್ನೇಹಿತರೆ, ಈ ಪುಟ್ಟ ಜೀವಿಯ ಬದುಕು ಮನುಷ್ಯ ಸಮಾಜಕ್ಕೆ ತುಂಬಾ ಸ್ಫೂರ್ತಿ ಹಾಗೂ ಧೈರ್ಯ ನೀಡುವಂಥದ್ದು. ಏನಂತೀರಾ? ವಾಸ್ತವ ಸಮಾಜದಲ್ಲಿ ಮನುಷ್ಯ ಸಣ್ಣ ಪುಟ್ಟ ಕಷ್ಟ ನೋವುಗಳಿಗೆ ಹೆದರಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾನೆ. ಆದರೆ ಆತನಿಗೆ ಅರ್ಥ ಆಗುತ್ತಿಲ್ಲ, ಈ ಮನುಷ್ಯ ಬದುಕು ಅದೆಷ್ಟೋ ಪುಣ್ಯದ ಫಲದಿಂದ ದೊರೆತಿದೆ ಅಂತ. ಅದರ ಜ್ಞಾನ ಇಲ್ಲದೆ ತನ್ನ ಬದುಕಿಗೆ ತಾನೇ ಬೆಂಕಿ ಇಟ್ಟುಕೊಳ್ಳುತ್ತಿದ್ದಾನೆ ಮನುಷ್ಯ. ಬಹಳಷ್ಟು ಪರಿಸ್ಥಿತಿ ಸಂದರ್ಭದಲ್ಲಿ ಅದೆಷ್ಟೋ ಪ್ರಾಣಿ ಪಕ್ಷಿಗಳ ಬದುಕಿನಿಂದ ಮನುಷ್ಯನ ಜೀವನಕ್ಕೆ ಅಪಾರವಾದ ಜ್ಞಾನ ಹಾಗೂ ಧೈರ್ಯ ದೊರೆಯುತ್ತಿದೆ. ಮನುಷ್ಯ ಅರ್ಥ ಮಾಡಿಕೊಂಡು ಬದುಕಬೇಕಾಗಿದೆ. ರಾತ್ರಿ ಹಗಲುಗಳಂತೆ ಈ ಕಷ್ಟ ನೋವುಗಳು, ಇಂದು ಕಷ್ಟದ ಕತ್ತಲು ಇದೆ ಅಂದರೆ ನಾಳೆ ಸಂತೋಷದ ಬೆಳಕು ನೀಡುವುದಕ್ಕೆ ಸೂರ್ಯ ಬಂದೇ ಬರುತ್ತಾನೆ. ಅಲ್ಲಿಯವರೆಗೆ ಭರವಸೆ ಹಾಗೂ ತಾಳ್ಮೆ ಸಹನೆಯಿಂದ ಬದುಕಬೇಕಾಗುತ್ತದೆ. ಆದರೆ ವಾಸ್ತವ ಬದುಕಿನಲ್ಲಿ ಮನುಷ್ಯನಲ್ಲಿ ತಾಳ್ಮೆ ಸಹನೆಯ ಗುಣ ಬಹಳಷ್ಟು ಕಡಿಮೆ ಆಗುತ್ತಿರುವುದಂತೂ ಕಹಿ ಸತ್ಯ. ಎಲ್ಲವೂ ನಾವು ಬಯಸಿದಂತೆ ನಮ್ಮ ಜೀವನದಲ್ಲಿ ನಡೆಯಲ್ಲ. ಬಂದಿದ್ದೆಲ್ಲವೂ ಅನುಭವಿಸುತ್ತಾ ಬದುಕೋದೇ ಮನುಷ್ಯನ ಜೀವನ. ಕಷ್ಟ ನೋವುಗಳು ನಿಮ್ಮನ್ನು ಹುಡುಕಿಕೊಂಡು ಬಂದಿವೆ ಅಂದರೆ ಮೊದಲು ನೀವು ಅರ್ಥ ಮಾಡಿಕೊಳ್ಳಿ, ನಿಮ್ಮೊಳಗಿನ ಸಾಮರ್ಥ್ಯ ಸಾಮರ್ಥ್ಯ ಶಕ್ತಿಯ ಪರಿಚಯ ನಿಮ್ಮನ್ನು ನೀಡುವುದಕ್ಕೆ ಸಮಯ ನಿಮ್ಮ ಜೀವನದಲ್ಲಿ ಕಷ್ಟ ನೋವು ಕೊಡುತ್ತಿದೆ ಅಂತ. ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಯಾವತ್ತೂ ಮಾನಸಿಕವಾಗಿ ಕುಗ್ಗಿ ಹೋಗದೆ ಅಪಾರವಾದ ಆತ್ಮವಿಶ್ವಾಸದಿಂದ, ಧೈರ್ಯ ಎಂಬ ಅಸ್ತ್ರದಿಂದ ಕಷ್ಟ ನೋವು ಎಂಬ ಶತ್ರುವನ್ನು ಸಂಹಾರ ಮಾಡಿ. ನಿಮ್ಮ ವಿಶ್ವಾಸ, ನಿಮ್ಮ ಧೈರ್ಯವೇ ಪರಮಾತ್ಮ. ನಿಮ್ಮ ಉದ್ದೇಶ ಹಾಗೂ ಭಾವ ಶುದ್ಧ ಇದ್ದಾಗ ಖಂಡಿತ ಆ ಪರಮಾತ್ಮನೇ ನಿಮ್ಮನ್ನು ಗೆಲ್ಲಿಸುತ್ತಾನೆ. ಅಲ್ಲಿವರೆಗೆ ತಾಳ್ಮೆಯಿಂದ ಕಾದು ನೋಡಿ ನೀವು ಅಷ್ಟೇ. ಬದುಕಿಗಾಗಿ ಬದುಕಿ, ಜಗ ಮೆಚ್ಚಿಸುವ ಸಲುವಾಗಿ ಬದುಕಬೇಡಿ. ಈ ಬದುಕು ನಿಮ್ಮದು, ನೆನಪಿರಲಿ. ನಿಮಗಾಗಿ ನೀವು ಬದುಕಿ. ನಮಸ್ಕಾರ.